ನಾನು ಇವತ್ತು ಮಾತಾಡ್ತಾ ಇರೋದು ನಮ್ಮ ಸ್ಕಿನ್ನ ಯಾವ ರೀತಿ ನಾವು ಚೆನ್ನಾಗಿ ಇಟ್ಕೋಬೇಕು ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮೇನ್ ಆಗಿ ತುಂಬ ಜನಕ್ಕೆ ಇಷ್ಟ ಇರುತ್ತೆ ನಮ್ಮ ಸ್ಕಿನ್ ಚೆನ್ನಾಗಿ ಕಾಣಿಸ್ಬೇಕು, ನಾವು ಚೆನ್ನಾಗಿ ನೋಡೋಕ್ಕಿರಬೇಕು, ಇದೆಲ್ಲ ತುಂಬ ಇರುತ್ತೆ. ಮತ್ತು ಗ್ಲಾಸಿ ಸ್ಕಿನ್ ಇರಬೇಕು, ಹೆಲ್ತಿ ಸ್ಕಿನ್ ಇರಬೇಕು, ಈ ಥರದ್ದೆಲ್ಲ ಇರುತ್ತೆ. ಮುಂಚೆ ತುಂಬ ಹೆಣ್ಮಕ್ಳಿಗೆ ಇರ್ತಾ ಇತ್ತು, ಇವಾಗ ಗಂಡು ಮಕ್ಳಿಗೂ ಸ್ಕಿನ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತ ಅವ್ರಿಗೂ ಕಾನ್ಷಿಯಸ್ ಬಂದಿದೆ. ನಾವಿಲ್ಲಿ ಮಾಡಬೇಕಾಗಿರೋದು ನಮ್ಮ ಸ್ಕಿನ್ನ ನಾವು ಚೆನ್ನಾಗಿ ಇಟ್ಕೊಬೇಕಂದ್ರೆ ಬರೀ ಮೇಲ್ಗಡೆ ನಾವು ಮೇಕಪ್ ಮಾಡಿಕೊಂಡು ಅಥವಾ ಮೇಲೆ ಬರೀ ಕ್ರೀಮ್ಸ್ಗಳನ್ನ ಹಾಕೊಂಡು ಅಂತ ಅಂದರೆ ಅಲ್ಲ, ನಾವು ತಿನ್ನೋ ಆಹಾರದಲ್ಲಿ 80% ನ್ಯೂಟ್ರಿಷನ್ ಫುಡ್ ನಮ್ಮ ಬಾಡಿಯಲ್ಲಿ ಇರಬೇಕು. ಇನ್ನು ಒಂದು 20% ನಾವು ಕ್ಲೆನ್ಸಿನೆಸ್ ಮಾಡ್ತೀವಿ, ನಾವು ಎಷ್ಟು ಪ್ರೊಟೆಕ್ಟ್ ಮಾಡ್ತೀವಿ, ನಾವೆಷ್ಟು ಪ್ರೆಸೆಂಟೇಬಲ್ ಆಗ್ತೀವಿ, ಇದನ್ನೆಲ್ಲ ಅದು ಕೌಂಟ್ ಆಗ್ತಾ ಇರುತ್ತೆ. ಸೊ ಇದೆರಡೂ ನಾವು ಬ್ಯಾಲೆನ್ಸ್ ಮಾಡಿದಾಗ ನಮ್ಮ ಸ್ಕಿನ್ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲಲ್ಲಿ ಕೆಲವೊಂದು ಚೇಂಜಸ್ ನಾವು ಮಾಡ್ಕೋಬೇಕಾಗತ್ತೆ. ಆ ಕೆಲವೊಂದು ಚೇಂಜಸ್ನ ನಾವು ಮಾಡ್ಕೊಳ್ತು ಅಂತ ಅಂದರೆ 100% ನಮ್ಮ ಸ್ಕಿನ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ನ ನಾವು ತುಂಬ ಚೆನ್ನಾಗಿ ಇಟ್ಕೋಬೇಕಾದ್ರೆ ಮೇನ್ ರೋಲ್ ಪ್ಲೇ ಮಾಡುವಂಥದ್ದು ನಮಗೆ ವೈಟಮಿನ್ ಎ ಆಗಿರ್ಬೋದು, ವೈಟಮಿನ್ ಸಿ ಆಗಿರ್ಬೋದು, ವೈಟಮಿನ್ ಇ ಆಗಿರ್ಬೋದು. ಅದ್ರ ಜೊತೆಗೆ ನಮ್ದು ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರ್ಬೇಕು. ಅದಕ್ಕೆ ಮೇನ್ ಆಗಿ ನಮಗೆ ಫೈಬರ್ ಬೇಕಾಗಿರುವಂಥದ್ದು, ಈವನ್ ಕೊಲಾಜನ್ ಬೇಕಾಗಿರುವಂಥದ್ದು, ಅಂದರೆ ಒಳ್ಳೆ ಪ್ರಮಾಣದ ಪ್ರೋಟೀನು ನಮ್ಮ ಸ್ಕಿನ್ಗೆ ಬೇಕೇ ಬೇಕು. ಇದೆಲ್ಲ ಕೆಲವೊಂದು ನ್ಯೂಟ್ರಿಷನ್ನ ನಾವು ಸೀರಿಯಸ್ ಆಗಿ ಫೋಕಸ್ ಮಾಡೋದ್ರಿಂದ ನಮಗೆ 100% ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರೋಕ್ಕೆ ಹೆಲ್ಪ್ ಆಗ್ತಾ ಇರತ್ತೆ. ಅಂದರೆ ನಾವು ನೋಡೋಕ್ಕೆ ಮುಂದೆ ಚೆನ್ನಾಗಿರ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಒಳಗಡೆಯಿಂದ ಯಾವಾಗ ಕ್ಲೀನ್ ಆಗಿರುತ್ತೆ ಅದು ಮುಖದಲ್ಲಿ ಅದು ಕಾಣಿಸ್ತಾ ಇರತ್ತೆ. ಅಂದರೆ ಗ್ಲಾಸಿ ಸ್ಕಿನ್ ಅಂತ ಹೇಳ್ತೀವಿ.